ತಾರೀಕು ಹಿಡಿದು ಕಂಪ್ನಿಗೆ ಹೋಗ್ಬೇಕು ನಾವು. ಕಂಪ್ನಿಗೆ ಹೋಗ್ಲಿ ಅಂದ್ರೆ ಹಿಂಗೆ ಗುಡ್ಡ ಬೆಟ್ಟ ತಿರುಗ್ತೇವೆ ನೋಡ್ರಿ ನಾವು. ಯಾಕಂದ್ರೆ ನಮ್ಮ ಪಕ್ಕ ಹಳ್ಳಿಯವ್ರು ನಾವು. ಅಲ್ಲಿದ್ರೆ ಊರಾಗಿದ್ರೆ ಸುಮ್ಮಿರಲ್ಲ, ಅಲ್ಲಿ ಇಲ್ಲಿ ತಿರ್ಗಾಡಕ್ಕೆ ಹೋಗ್ತೇವೆ ಭಾಳ. ಹಿಂಗಾಗಿ ಆದಷ್ಟು ಬೇಗ ಕೆಲಸ ಸಿಗ್ತಾನೆ ಬರಬರಿ ಅದ. ಈಗ ಹಿಂಗೆ ವಿಡಿಯೋ ಮಾಡ್ಕೊತ ತಿರುಗಾಡ್ತೇವೆ ನಾವು. ನೋಡ್ಬೋದು, ದಮ್ ಅಂತ ಭಾಳ ಹೊಂಟದ, ಆದ್ರೆ ಚಾಲೆಂಜ್ ಅದ ನಾವು ವಿಡಿಯೋ ಮಾಡೋದು. ಹಿಂಗೆ ಹೊಂಟಿನಿ. ಅದೇ ಮಹಾರಾಷ್ಟ್ರದಾಗ ಬಂದು ಇಲ್ಲಿ ಕೆಲಸ ಮಾಡಿ ಎಲ್ಲ ವಿಷಯ ನೋಡ್ಬೇಕಂದ್ರೆ ಸಾಧಾರಣ ಮಾತಲ್ಲ. ನೋಡ್ಬೋದು. ಅಣ್ಣಾರ ದಮ್ಮಂದ ಇಲ್ರಿ? ಹಾಂ, ಬಾಬರ್ ದಮ್ ಹೊಂಟದೇನು ಗೊತ್ತಾಗಲ್ಲ, ಸೊಕಾಶ ಹೊಂಟ್ರ ಅವರು. ಇದೊಂಥರ ಖತರ್ನಾಗಿರೋ ಪ್ಲೇಸ್ ರೀ ಇದು. ಹ್ಞೂ ಪುನಃ ಬಿಟ್ಟು ಒಂದು ಐವತ್ತು ಕಿಲೋಮೀಟ್ರ್ ಅದ ಊರ ಶಿಂದೇವಾಡಿ ಅಂತ. ಇಲ್ಲೇ ಬಂದೇವ್ರಿ ನಾವು ಕೆಲಸ ಮಾಡಕ್ಕೆ. ಎರಡು ದಿನ ಆಯ್ತು ಬಂದು ಕೂತಿದ್ದೇವೆ ರೂಮ್ದಾಗ. ಹಿಂಗಾಗಿ ಪ್ಲೇಸ್ಗಳು ನೋಡ್ಬೇಕಂತ ಒಟ್ಟು ದೋಸ್ತರು ಬಂದು ದೋಸ್ತರ ಕಾಲು ತೊಗೊಂಡು ಬಂದಿದ್ದೀವಿ ಇಲ್ಲಿ ನೋಡಕ್ಕೆ. ಹಿಂಗಾಗಿ ಎರಡು ದಿನದಾಗ ಸುಮ್ಮ ನೋಡೋದಾತ, ಮುಂದೆ ಕಂಪ್ನ್ಯಾಗ ಕೆಲಸ ಚಾಲು ಐತೆ, ಬರೋದಾಗಲ್ಲ ಇಟ್ಟು ಮ್ಯಾಗ ಎಷ್ಟೊಂದು ತಿರ್ಗಾಡೋದಾಗಲ್ಲ ನಮ್ಮ ಕೈಲಿ. ಸಪೋರ್ಟ್ ಮಾಡಿರಿ ಚಾನಲ್ಲು. ಇದೇ ರೀತಿ ನಾವು ಇನ್ನೂ ಚೆನ್ನಾಗಿರೋ ವಿಡಿಯೋ ಬಿಡ್ತೀವಿ. ನೋಡ್ಬೇಕು ಎಷ್ಟು ಚೆನ್ನಾಗಿ ಕಾಣುತ್ತೆ ಇಲ್ಲಿ ಮ್ಯಾಲಿಂದ. ಎಲ್ಲ ಕಂಪ್ನಿಗಳವ್ರಿ, ಯಾವುದು ಊರಿಲ್ಲ ಇಲ್ಲಿ, ಎಲ್ಲ ಕಂಪ್ನಿಗಳೇ ಇಲ್ಲಿ. ವೀಕ್ಷಣೆ ಮಾಡ್ಬೋದು. ಅಲ್ಲಿ ಮುಂದೆ ಹೊಳಿ ಕಾಣ್ತದ, ನದಿ ಇದೆ ಅಲ್ಲಿ ಒಂದು. ವೀಕ್ಷಣೆ ಮಾಡ್ಬೋದು ಎಷ್ಟು ಚೆನ್ನಾಗಿದೆ ಇಲ್ಲಿ ಅಂತ. ಅದ ಏರ್ಬೇಕು ನಾವು. ಈಗ ಬರೀ ಸ್ವಲ್ಪ ಸ್ಯಾಲ್ಟ್ ಅಟ್ಟೆ ಸ್ವಲ್ಪ ಏರಿದೇವ್ರಿ, ಫುಲ್ ಮ್ಯಾಗ ಇರ್ತೇವೆ. ಅಪ್ಪ ಎಷ್ಟು ಚೆನ್ನಾಗದ್ರಿ ಇಲ್ಲೆಲ್ಲ. ಸೊ ಅಲ್ಲಿ ವಿಡಿಯೋ ಮಾಡತ್ತಾರ.
ನೋಡ್ರಿ, ಶಾಣಪ್ಪ ಅವರು ಅರ್ಧ ಗುಡ್ಡ ಏರ್ಯಾರ. ಈಗ ಎಂಜಾಯ್ ಮಾಡಕತ್ತಾರ, ಎಂಜಾಯ್. ಖುಷಿ ಆಗ್ಬಿಟ್ರ. ಅರ್ಧಾಗ ಬಂದಿದೀವಿ ಅಂದು.
ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇವ್ರಿ.
ಇವೆಲ್ಲ ಮುಂದೆ ನಮ್ಗೆ ಐದು ಹತ್ತು ಐದು ವರ್ಷ ಹತ್ತು ವರ್ಷ ಬಿಟ್ರೆ ಓಲ್ಡ್ ಮೆಮೊರಿ ಇದು ನಮಗೆ ದೋಸ್ತರಿಗೆ. ಮುಂದೆ ಆ ಕಡೆ ಈ ಕಡೆ ಮುಂದೆ ಸಂಸಾರಕ್ಕೆ ಬಿದ್ದೇವು, ಆ ಕಡೆ ಹೋದೆವು. ಮುಂದೆ ನಾವು ನೆನಪುಗಳು ದೋಸ್ತರು ತಿರುಗಾಡಿ ಇವೇ ನಮಗೆ ಮುಂದೆ ಎಲ್ಲ ಸವಿ ನೆನೆ ಸವಿ ಸವಿ ನೆನಪುಗಳು ಅಂದ್ರೆ ಇವೇ ನಮ್ಮ ಮುಂದೆ ದಿನಗಳಲ್ಲಿ. ಹಾಂ, ಈ ದಿನಗಳು ಮತ್ತೆ ನಮ್ಗೆ ಮರಳಿ ಸಿಗಲ್ಲ. ಮಾಡ್ಕೊಂಡು ಮೆಂಬರ್ ಶೇರ್ ಮಾಡ್ತಾರೆ.
ನೀವು ಎಂಜಾಯ್ ಮಾಡಿರಿ. ನೀವು ಒಂದು ಸವಿ ಸವಿ ನೆನಪುಗಳು ಒಂದು ಮಾಗಿಡ್ರಿ. ಮುಂದೆ ನೋಡೋಕೆ ಬರ್ತದೆ ನಾವು ಏನು ಮಾಡ್ದೆವು, ನಾವು ಎಲ್ಲಿ ಏನು ನಾವು ಎಲ್ಲಿ ತಿರುಗಾಡ್ದೆವು, ಎಲ್ಲಿ ಏನು ಕೆಲಸ ಮಾಡ್ದೆವು ನೋಡೋದು. ಕಂಡಪಟ್ಟೆ ದೊಡ್ಡದದ ಗುಡ್ಡ ಊರ.
ತಡ ಮಾಡಿ ಎತ್ತಕ್ ಹೋಗೋಣ, ಅಟ್ಟೆ ಮಾಡಿ ಎತ್ತಕ್ ಬೇಡ್ರಿ.
ಆ ಗುಡ್ಡ ಸೈಡಿಂದ ಅದ. ದಮ್ಮ ಭಾಳ ಹೊಂಟದ. ಭಾರಿ ಆಗ್ತದೆ. ಒಳಗೆ ನಿಂತೀವಿ ಅಂದ್ರೆ ಭಾರಿ ಕಾಣ್ತದೆ ಮ್ಯಾಗಿಂದ. ನೋಡ್ರಿ ಹ್ಯಾಂಗೆ ಕಾಣ್ತದೆ. ನೋಡಿ, ಮೌಂಟ್ ಎವರೆಸ್ಟ್ ಗುಡ್ಡ ಇದ್ದಂಗೆ ಇದೆ. ಮೌಂಟ್ ಎವರೆಸ್ಟ್ ಗುಡ್ಡ ಇದ್ದಂಗೆ ಇದೆ. ಇಂಥ ಮಳೆಗಾಲ ಇಂಥ.
ಇರಲಿ ಶಾಶ್ವತ.